ಚೂಚು ಮತ್ತು ಗೆಳೆಯರ ಕತೆಗಳು.
ಎಲ್ಲಾ ಮಕ್ಕಳ ಥರ ಚಾಚಾಗೂ ಮಳೆಬಿಲ್ಲಂದ್ರೆ ಇಷ್ಟ. ಮಳೆಬಿಲ್ಲಿನ ಹೊಳಪು ಮತ್ತೆ ಬಣ್ಣಗಳು ಅವನಿಗೆ ತುಂಬಾ ಇಷ್ಟ.
ನೇರಳೆ, ಕಡು ನೀಲಿ, ನೀಲಿ, ಹಸಿರು, ಹಳದಿ, ಕಿತ್ತಳೆ ಮತ್ತೆ ಕೆಂಪು. ಮಳೆಬಿಲ್ಲಲ್ಲಿ ಏಳು ಸುಂದರವಾದ ಬಣ್ಣಗಳಿವೆ.
ChaCha ಮಳೆಬಿಲ್ಲನ್ನ ಎಷ್ಟಿಷ್ಟಪಟ್ಟಿದ್ದ ಅಂದ್ರೆ ಒಂದಿನ ಅವನು ಅದನ್ನ ಅವನ್ ಜೊತೆಲೆ ಮನೇಲಿರೋಕೆ ಕೇಳ್ಬಿಟ್ಟ.
ಮಳೆಬಿಲ್ಲೆ, ನಂಗೆ ನೀನಂದ್ರೆ ತುಂಬಾ ಇಷ್ಟ. ನೀನ್ ನನ್ ಜೊತೆ ನನ್ ಮನೆಗ್ ಬರ್ತೀಯಾ? ನೀನು ನನ್ ಜೊತೆನೇ ಇರ್ಬೇಕು.
ಚಾಚನ ಮಾತಿಗೆ ಮಳೆಬಿಲ್ಲು ನಕ್ತು.
ಆಯ್ತು ChaCha, ನಾನು ನಿನ್ ಜೊತೆ ಮನೆಗ್ ಬರ್ತೀನಿ. ಸ್ವಲ್ಪ ದಿನ ನಿನ್ ಜೊತೆನೇ ಇರ್ತೀನಿ.
ಹೇ ಹೇ!
ಕಾಮನ್ ಬಿಲ್ಲು ಚಾಚನ್ ಜೊತೆ ಮನೆಗೆ ಹೋಯ್ತು. ಮಳೆ ಬಿಲ್ಲಿನಿಂದ ಎಲ್ಲಾನು ಎಷ್ಟು ಸುಂದರವಾಗುತ್ತೆ ಅಂತ ಚಾಚಂಗೆ ಗೊತ್ತಾಯ್ತು. ನದಿ ಮೇಲಿನ ಆಕಾಶ ಎಲ್ಲ ಬಣ್ಣದಿಂದ ತುಂಬೋಯ್ತು. ಮಳೆ ಬಿಲ್ಲು ಬೆಟ್ಟ ಗುಡ್ಡನ ಸುತ್ತುವರ್ದಾಗ್ಲಂತೂ ಮಾಯಾಲೋಕನೇ ಕಣ್ಮುಂದೆ ಇತ್ತು. ಕಾಮನ್ ಬಿಲ್ಲು ದೊಡ್ಡ ದೊಡ್ಡ ಬಿಲ್ಡಿಂಗ್ ಸುತ್ತ ಬಂದಾಗ್ಲಂತೂ ಆಕಾಶ ಕೈಗೆಟ್ಕೋ ಥರಾನೇ ಕಾಣಿಸ್ತಾ ಇತ್ತು.
ಮಳೆಬಿಲ್ಲೆ, ನೀನ್ ನಿಜವಾಗ್ಲೂ ಮೋಡಿ ಮಾಡ್ದೆ. ನಿನ್ನ ನೋಡಿ ಎಲ್ರಿಗೂ ಖುಷಿ ಆಗತ್ತೆ. ನಿನ್ನಿಂದ ಎಲ್ಲ ಸುಂದರವಾಗಿ ಕಾಣುತ್ತೆ. ನೀನ್ ನನ್ ಮನೆಗ್ ಬಂದು ನನ್ ಜೊತೆನೇ ಇದ್ರೆ ತುಂಬಾ ಖುಷಿ ಆಗತ್ತೆ.
<laughs> Thank you ChaCha.
ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಬಿಲ್ಲು ಮತ್ತೆ ChaCha ಇಬ್ರು ChaCha ಮನೆಗೆ ಬಂದ್ರು.
ಇದೇ ನಮ್ಮನೆ ಮಳೆಬಿಲ್ಲೆ. ನಿನ್ನನ್ನ ನಾನ್ ಮನೇಲೇ ಕೂಡಾಕ್ತೀನಿ ಈಗ. ನೀನು ನನ್ ಜೊತೆ ಮಾತ್ರ ಇರ್ಬೇಕು, ಎಲ್ಲೂ ಹೋಗ್ಬಾರ್ದು.
ಮಳೆ ಬಿಲ್ಲು ChaCha ಮನೆ ಒಳಗ್ ಹೋದಾಗ ಮಳೆ ಬಿಲ್ಲು ಮಾಯವಾಯ್ತು. ಚಾಚಾಗೆ ಇದ್ರಿಂದ ತುಂಬಾನೇ ಬೇಜಾರಾಯ್ತು.
ಅಯ್ಯೋ ಮಳೆಬಿಲ್ಲೆ, ನೀನ್ ಎಲ್ ಹೋದೆ? ನಂಗೀಗ ನೀನು ಮತ್ತೆ ನೀನ್ ಸುಂದರವಾಗಿ ಹೊಳೆಯೋ ಬಣ್ಣನೂ ಕಾಣಿಸ್ತಿಲ್ಲ.
ನಾನಿಲ್ಲೇ ಇದ್ದೀನಿ ChaCha, ಆದ್ರೆ ನಾನ್ ನಿಂಗ್ ಕಾಣಿಸ್ತಿಲ್ಲ. ಯಾಕಂದ್ರೆ ನಾನ್ ಹೊಳೆಯೋದು, ಮಿನ್ಗೋದು ಮತ್ತೆ ಬಣ್ಣ ತುಂಬ್ಕೊಂಡು ಖುಷಿಯಾಗಿರೋದು ಹೊರ್ಗಡೆ ಎಲ್ಲರ ಜೊತೆ ಸೂರ್ಯನ್ ಬೆಳ್ಕಲ್ಲಿದ್ದಾಗ ಮಾತ್ರ. ನೀನು ನನ್ನ ಇಲ್ಲೇ ಬಂಧಿಸಿದ್ರೆ ನಾನು ನನ್ನ ಬಣ್ಣಗಳನ್ನೆಲ್ಲ ಕಳ್ಕೊಂಡ್ಬಿಡ್ತೀನಿ.
ಹಾ,
ಕಾಮನಬಿಲ್ಲು ಮಬ್ಬಾಗಿ ಬಣ್ಣ ಕಳ್ಕೊಂಡು ಸುಂದರವಾಗಿ ಇಲ್ದೇ ಇರೋದನ್ನ ನೋಡಿ ChaCha ಬೇಜಾರ್ ಮಾಡ್ಕೊಂಡ. ಮಳೆಬಿಲ್ಲು ಖುಷಿಯಾಗಿಲ್ಲ ಅಂತ ಚಾಚಂಗೆ ಗೊತ್ತಾಯ್ತು. ಮಳೆಬಿಲ್ಲು ಖುಷಿಯಾಗೋದು, ಎಲ್ರನ್ನೂ ಖುಷಿಯಾಗಿರ್ಸೋದು ಹೊರಗಡೆ ಇದ್ದಾಗ ಮಾತ್ರ. ಅದಕ್ಕೆ ChaCha ಬಾಗ್ಲು ತೆಗ್ದು ಮಳೆಬಿಲ್ಲನ್ನ ಹೊರಗಡೆ ಬಿಟ್ಟ.
ದಯವಿಟ್ಟು ಹೊರಗ್ ಬಾ ಮಳೆ ಬಿಲ್ಲೆ. ನೀನ್ ಯಾವಾಗ್ಲೂ ಹೊಳಿತಾ ಇರೋ, ನಗ್ತಾ ಇರೋ, ನಿನ್ ಬಣ್ಣದಿಂದ ಎಲ್ಲಾರ್ನೂ ಮೋಡಿ ಮಾಡ್ತಾ ಇರೋ.
Thank you ChaCha. ನೀನು ಒಳ್ಳೆ ಹುಡ್ಗ ಅಂತೆಲ್ಲ ಕರೆಸ್ಕೊಂಡಾಗೆಲ್ಲ ನಾನ್ ನಿಮ್ಮನೆಗೆ ಬರ್ತಾ ಇರ್ತೀನಿ.
ಮಳೆಬಿಲ್ಲು ಅದರ ಮಾತನ್ನ ಉಳಿಸ್ಕೊಳ್ತು. ChaCha ಬೇರೆಯವ್ರಿಗೆ ಸಹಾಯ ಮಾಡ್ದಾಗೆಲ್ಲ ಅವನಿಗೋಸ್ಕರ ಬಂದು ಮಿಂಚಿ ಖುಷಿ ಹಂಚ್ತಾ ಇತ್ತು.
ChaCha ತುಂಬಾ ನಾಚಿಕೆ ಸ್ವಭಾವದವನಾಗಿದ್ದ. ಹೊಸ ಗೆಳೆಯರನ್ನ ಪರಿಚಯ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟಪಡ್ತಿದ್ದ.
ChaCha, ನೀನ್ ಯಾಕ ಹುಡ್ಗಿಗೆ ವಿಶ್ ಮಾಡ್ಲಿಲ್ಲ? ನೀವಿಬ್ರು ಫ್ರೆಂಡ್ಸ್ ಆಗ್ಬೋದಿತ್ತು.
ಹ್ಮ್, ಇಲ್ಲ.
ಚಾಚಾನ ಅಮ್ಮಂಗೆ ಅವನ್ ಬಗ್ಗೆ ಚಿಂತೆ ಶುರುವಾಯ್ತು. ಹೊಸ ಗೆಳೆಯರನ್ನ ಮಾಡ್ಕೊಳ್ಳೋದಿಕ್ಕೆ ಹೇಗ್ ಸಹಾಯ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರು. ಚಾಚಾಗೆ ತುಂಬಾ ಖುಷಿ ಕೊಡ್ತಿದ್ದ ಕೆಲ್ಸ ಅಂದ್ರೆ ಅದು ಪಿಯಾನೋ ನುಡ್ಸೋದು.
ChaCha, ನೀನ್ ತುಂಬಾ ಚೆನ್ನಾಗ್ ನುಡಿಸ್ತಿದೀಯ. ಯಾಕ್ ನೀನ್ ನಿನ್ ಗೆಳೆಯರ್ಗೋಸ್ಕರನೂ ಪಿಯಾನೋ ನುಡಿಸ್ಬಾರ್ದು? ಅವ್ರಿಗೂ ನೀನ್ ನುಡ್ಸೋದು ತುಂಬಾ ಇಷ್ಟ ಆಗತ್ತೆ.
Thanks, ಆದ್ರೆ ಬೇಡ ಅಮ್ಮ. ನಂಗೆ ಒಂಟಿಯಾಗಿ ನುಡ್ಸೋದಂದ್ರೇನೆ ಇಷ್ಟ.
ಇದರಿಂದ ಚಾಚಾನ ಅಮ್ಮಂಗೆ ಚಿಂತೆ ಶುರುವಾಯ್ತು.
ನೋಡಿ, ಚಾಚಾಗ್ ಎಷ್ಟ್ ಟ್ಯಾಲೆಂಟ್ ಇದೆ, ಆದ್ರೆ ಅವ್ನ್ ಸ್ವಲ್ಪ ಗೆಳೆಯರನ್ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ.
ನಂಗೊಂದು ಉಪಾಯ ಹೊಳಿತು. ಚಾಚಾಗೆ ಮ್ಯೂಸಿಕ್ ಇಷ್ಟ. ನಾವು ಅವನಿಗೆ ಅವನ್ ಥರನೇ ಮ್ಯೂಸಿಕ್ ಇಷ್ಟಪಡೋ ಗೆಳೆಯರನ್ನ ಹುಡ್ಕೋಕೆ ಸಹಾಯ ಮಾಡೋಣ.
ಚಾಚಾನ ಹುಟ್ಟುಹಬ್ಬದ ದಿನ ಅವನ ಅಮ್ಮ ಅವನ್ಗೋಸ್ಕರ ಸರ್ಪ್ರೈಸ್ ಒಂದನ್ನ ಪ್ಲಾನ್ ಮಾಡಿದ್ರು.
ಹಲೋ ಮಿಸಸ್ ಕ್ಲಾರ್ಕ್, ಕಸ್ಲಿನ ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಮ್ಮನೆ ಕಳಿಸ್ತೀರಾ? ಹಾಗೆ ಅವ್ನ್ಗೆ ಹೇಳಿ ಅವ್ನ್ಗಿಷ್ಟವಾದ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ತಗೊಂಡ್ ಬರೋಕೆ.
ಹಾ
ನಿನ್ ಪಿಯಾನೋ ನುಡ್ಸಿದ್ದನ್ನ ನಾವ್ ಕೇಳಿಸ್ಕೊಂಡ್ವಿ.
ಅದಕ್ಕೆ ನೀನ್ ನುಡ್ಸೋದ್ನ ನೋಡಕ್ ಬಂದ್ವಿ. ನಮ್ಗೋಸ್ಕರ ನಿನ್ ಪಿಯಾನೋ ನುಡಿಸ್ತ್ಯಾ?
ಹಾ, ಖಂಡಿತ.
Happy birthday ChaCha. ಹಾಗೆ ನಿನ್ ಜೊತೆ ನಾವು ನಮ್ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ಸ್ನ ನುಡಿಸ್ತೀವಿ.
ಆ ದಿನ ನಡೆದ ಚಾಚಾನ ಹುಟ್ಟುಹಬ್ಬ ಹಿಂದೆಂದಿಗಿಂತಲೂ ಸುಂದರವಾಗಿತ್ತು. ಗೆಳೆಯರಿಗೋಸ್ಕರ ಪಿಯಾನೋ ನುಡಿಸಿದ್ದು ಅವನಿಗೆ ತುಂಬಾ ಖುಷಿ ನೀಡಿತ್ತು. ಹಾಗೆ ಅವನಿಗೆ ಅವನ ಸ್ನೇಹಿತರ ಇನ್ಸ್ಟ್ರುಮೆಂಟ್ಸ್ಗಳ ಮ್ಯೂಸಿಕ್ ಕೇಳಿ ತುಂಬಾ ಖುಷಿಯಾಯಿತು.
ವಾವ್!
ChaCha ಆ ದಿನವನ್ನು ತುಂಬಾ ಎಂಜಾಯ್ ಮಾಡ್ದ. ಅಂದಿನಿಂದ ಅವನ ನಾಚಿಕೆ ಸ್ವಭಾವ ದೂರವಾಗಿ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುವಾಗ ಆಗುತ್ತಿದ್ದ ಭಯದಿಂದ ಹೊರಬಂದ.